ನಮಸ್ಕಾರ ಗೆಳೆಯರೇ, ನಾವೀಗ ಭೀಮಾಶಂಕರ ಕ್ಷೇತ್ರಕ್ಕೆ ಬಂದಿದ್ದೀವಿ. ಇಲ್ಲಿ ನಮ್ಮ
ನಾವು ನಮ್ಮ ಸ್ನೇಹಿತರು
ಜ್ಯೋತಿರ್ಲಿಂಗದಲ್ಲಿ ಒಂದಾದಂತ.
ಗೆಳೆಯರಾದ ಮಿಲಿಂದವರು ಜೊತೆಗಿದ್ದಾರೆ, ಹಾಗೆ ನಮ್ಮ ಮಂಜು ಅವರು ಕೂಡ ಇದ್ದಾರೆ. ಈಗ ಅವರ ಅಭಿಪ್ರಾಯ ಕೇಳೋಣ, ಇವರ ಕ್ಷೇತ್ರದ ಯಾತ್ರೆ ಯಾವ ರೀತಿ ಇದೆ ಅಂತೇಳಿ.
ಇನ್ನು ಇಲ್ಲ, ಇನ್ನೊಂದಿಷ್ಟು ಇಲ್ಲ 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 ಇಲ್ಲ, ಇನ್ನೊಂದಿಷ್ಟು ಗೆಳೆಯರ ಬಳಗ, ಕಾಗೆ ಬಳಗ ಅಲ್ಲಿ ಮುಂದೆ ಇದೆ.
ಹಾ, ಇಲ್ಲ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳ್ರಿ.
Experience over to Manjunath.
Hi friends, ನಾವೀಗ ಹೆಚ್ಚು ಕಮ್ಮಿ ಒಂದು ಅರ್ಧ ಗಂಟೆಯಿಂದ ನಡ್ಕೊಂಡು ಬರ್ತಾ ಇದೀವಿ. ಮೇಲ್ಗಡೆಯಿಂದ CC road ಚೆನ್ನಾಗಾಗಿದೆ, ಚೆನ್ನಾಗಿ ಮಾಡಿದ್ದಾರೆ, ನಡ್ಕೊಂಡು ಬರ್ಬೋದು. ಬಟ್ ಏನಾಗಿದೆ ಅಂದ್ರೆ ನಮ್ಮ ನಾಗರಿಕರ ಒಂದು ದುರ್ವ್ಯವಸ್ಥೆ ಅನ್ಕೋಬೋದು.
Management ಸರಿ ಇಲ್ಲ.
ನಾವು ಎರಡು ಕಡೆ ಪಾರ್ಕ್ ಮಾಡಿಬಿಟ್ಟಿದ್ದಾರೆ ಕಾರ್, ಲೆಫ್ಟ್ ರೈಟ್ ಎರಡು ಕಡೆ ಕಾರ್ ಪಾರ್ಕ್ ಮಾಡಿಬಿಟ್ಟಿದ್ರಿಂದ ಹೋಗೋರ್ಗೂ ದಾರಿ ಒಂದೇ, ಬರೋರ್ಗೂ ದಾರಿ ಒಂದೇ. ಮಿಡ್ಲಲ್ಲಿ ಇರೋದು ಒಂದು 8 ಫೀಟ್ ಜಾಗ. ಗಾಡಿ ಹೆಚ್ಚು ಕಮ್ಮಿ ಒಂದು 6 ಫೀಟ್ ಬಿಡ್ತಿದ್ರೆ ಬರಲ್ಲ. ಹೀಗಾಗಿ ಒಂದು 200 ಮೀಟರ್, ಹೆಚ್ಚು ಕಮ್ಮಿ 300 ಮೀಟರ್ವರೆಗೂ ಟ್ರಾಫಿಕ್ ಜಾಮ್ ಆಗಿದೆ. ಹಾಗಾಗಿ ಒಂದು 2 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಾದಂಥ ಪರಿಸ್ಥಿತಿ ಬಂದಿದೆ.
ಈಗ ಇಲ್ಲಿವರೆಗೆ ಎಷ್ಟು ಕಿಲೋಮೀಟರ್ ಆಯ್ತು ನೀವು ನಡೀತಾ ಇರೋದು ಈಗ?
ನಾವು ಹೆಚ್ಚು ಕಮ್ಮಿ ಒಂದು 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 ಕಿಲೋಮೀಟರ್ ಆಗಿದೆ. ಇನ್ನೊಂದು ಕಿಲೋಮೀಟರ್ ಹೋಗ್ಬೇಕು. ಅದಾದ್ಮೇಲೆ 2 ಗಂಟೆ ಕ್ಯೂನಲ್ಲಿ ನಿಲ್ಬೇಕಂತೆ ಫ್ರೀ ದರ್ಶನಕ್ಕೆ, ಧರ್ಮ ದರ್ಶನ.
ಹಾ ಹಾ
ಇಲ್ಲ 10 ನಿಮಿಷದಲ್ಲಿ ಬೇಕಂದ್ರೆ ಏಜೆಂಟ್ ಇದಾರಂತೆ, 500 ರೂಪಾಯಿ ಕೊಡ್ಬೇಕಂತೆ.
ಟಿಕೆಟ್ಗೆ ಒಬ್ರಿಗೆ?
ಒಬ್ಬೊಬ್ಬರಿಗೆ. ನಾವು ಹಾಗೆ 11-12 ಜನ ಬಂದಿದ್ದೀವಿ ಇವತ್ತು ದೇವ ದರ್ಶನಕ್ಕೆ. ನೋಡೋಣ ಏನಾಗ್ತದೆ ಮುಂದೆ.
ಎಲ್ಲ ಫ್ರೆಂಡ್ಸ್ ಬಂದಿದಾರಾ ಅಥವಾ ರಿಲೇಟಿವ್ಸ್ ಇದಾರಾ ಅದರಲ್ಲಿ?
ಎಲ್ಲ ಫ್ರೆಂಡ್ಸು, ನಮ್ಮ ಸ್ನೇಹಿತನ ಮದುವೆ ಕಾರಣಕ್ಕೆ ಪುಣೆಗೆ ಬಂದಿದ್ವಿ. ಪುಣೆದಿಂದ ಈ ಕಡೆ ಬೆಳಗ್ಗೆ 8 ಗಂಟೆಗೆ ಬಿಟ್ಟು ಈ ಕಡೆ ಬರ್ತಿದೀವಿ ಇವಾಗ.
ಓಕೆ, ನಿಮ್ಮ ಗೆಳೆಯನಿಂದನೇ ನೀವು ಈ ಕ್ಷೇತ್ರಕ್ಕೆ ನೀವು ದರ್ಶನಕ್ಕೆ ಬಂದಿದ್ದೀರಿ ಅಂದಂಗಾಯ್ತು.
ಹೌದೌದೌದೌದು, ಇದು ನಮ್ಮ ಜೀವನದಲ್ಲಿ ಎರಡನೇ ಒಂದು ಜ್ಯೋತಿರ್ಲಿಂಗ ಅಂತ ಹೇಳ್ಬೋದು. ಮೊದಲು ಈಗ ಕಳೆದ ಒಂದು 5 ವರ್ಷದ ಹಿಂದೆ ನಾವು ನಾಸಿಕ್ಗೆ ಹೋಗಿದ್ವಿ. ಅದಾದ ನಂತರ ಇವತ್ತು ಭೀಮಾಶಂಕರ್ ಜ್ಯೋತಿರ್ಲಿಂಗದಲ್ಲಿ ಇದೀವಿ.
ಓಕೆ, thank you. Shankar ಕಡೆಗೆ
ಬಹಳ ಒಳ್ಳೇದಾಗಿದೆ.
ಒಳ್ಳೇದಂದ್ರೆ ಹೇಗ್ರಿ?
ಒಂದ್ ಸ್ವಲ್ಪ ಕಷ್ಟನೂ ಅನಿಸ್ತಾ ಇದೆ, ಒಂದ್ ಸ್ವಲ್ಪ ಸುಖನೂ ಅನಿಸ್ತಾ ಇದೆ.
ಹಾ ಹಾ ಕಷ್ಟ ಅಂದ್ರೆ ಏನ್ ತಿಳಿಲಿಲ್ಲ, ಕಷ್ಟ ಏನು ಅಂತ.
2 ಕಿಲೋಮೀಟರ್ ನಡೀಬೇಕಲ್ಲ, ಅದಕ್ಕೆ ಅಂತ ಇದೆ.
ಹಾ ಹಾ 2 ಕಿಲೋಮೀಟರ್ ನಡಿಬೇಕಾ ಇಲ್ಲಿಂದ? ಈ ಮೊದ್ಲು ಏನಾದ್ರು ಬಂದಿದ್ದೀರಾ ನೀವು ಇಲ್ಲಿಗೆ?
ಇಲ್ಲ, ಬಂದಿಲ್ಲ.
ಇಲ್ಲ, ಇದೇ ಮೊದಲ ಬಾರಿಗೆ.
ಹಾ, ಮೊದಲ ಬಾರಿ ಬಂದೆ.
ಇದನ್ನೆಲ್ಲ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತ ಈ ವಾತಾವರಣ?
ಮಸ್ತ್ ಕೂಲ್ ಆಗಿದೆ.
ಕೂಲ್ ಆಗಿದೆ.
ನೆಕ್ಸ್ಟ್ ಟರ್ನ್ ಜಾಕ್ ಅವರ ಅಭಿಪ್ರಾಯ ತಿಳ್ಕೊಳ್ಳೋಣ ಅಂತ.
Thank you Santosh ಅವರೇ. ತುಂಬಾ ಟ್ರಾಫಿಕ್ ಜಾಮ್ ಇರೋದ್ರಿಂದ ಮುಂದೆ ಗಾಡಿ ಬಿಡ್ಲಿಲ್ಲ. ಹೀಗಾಗಿ ನಾವು ಕಾಲ್ನಡಿಗೆಯಲ್ಲೇ ಹೋಗ್ತಾ ಇದೀವಿ. ಇನ್ನು ಮುಂದೆ ಇನ್ನ ಕೆಲವು ಫ್ರೆಂಡ್ಸ್ ಇದ್ದಾರೆ, ಅವರು ಮುಂದೆ ಮುಂದೆ ಸಾಗ್ತಾ ಇದ್ದಾರೆ. ಹಾಗೆ ಅವರ ಅಭಿಪ್ರಾಯ ಕೂಡ ತಿಳಿದುಕೊಳ್ಳೋಣ. ಜಾಕ್ ಅವರೇ, ಈಗ ಎಷ್ಟು ದೂರ ನೀವು ನಡೆದಿರ್ಬೋದು ಇವಾಗ?
ಹಾ, ಹೇಳಿ. ಈಗ ಒಂದು ಹಾಫ್ ಕಿಲೋಮೀಟರ್ ನಡೆದಿರ್ಬೇಕು.
ಹಾಫ್ ಕಿಲೋಮೀಟರ್ ಹೇಗೆ ಅನಿಸ್ತು ನಿಮಗೆ ಹಾಫ್ ಕಿಲೋಮೀಟರ್ ನಡೆದು?
ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್, ಒಳ್ಳೆ ಅನುಭವ.
ಹಾ, ಬೆಳಗ್ಗೆ ವಾಕಿಂಗ್ ಮಾಡ್ತೀರಾ ನೀವು?
ಇಲ್ಲ, ಒಟ್ಟ ಮಾಡುತ್ತಿಲ್ಲ.
ಹಾ
ಈಗ ಮಾಡಿ ಒಂದು ಒಳ್ಳೆ ಅನುಭವ ಪಡೆದಿದ್ದೇನೆ.
ಹಾ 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 ಓಕೆ.
ಇನ್ಮೇಲಿಂದ ದಿನ ಬೆಳಗ್ಗೆ ಎದ್ದು ಕಾಲ್ನಡಿಯಲ್ಲಿ ನಡೀಬೇಕಂತ ಅನಿಸ್ತದೆ.
ಹಾ ಹಾ ಓಕೆ ಓಕೆ, ಇದು ಪ್ರೇರಣೆ ಅಂದಂಗ ಆಯ್ತು ನಿಮಗೆ ಇದನ್ನೇ.
ಯಾ ಯಾ
ಓಕೆ, thank you Jakkanna ಅವರೇ.
ಓಕೆ, ಧನ್ಯವಾದ.
ಇಲ್ಲೊಬ್ರು ಮಿತ್ರರಿದ್ದಾರೆ, ತಮ್ಮ ಹೆಸರು?
ಹಲೋ, ಹಾಯ್ ಎವ್ರಿವನ್.
ನಿಮ್ಮ ಹೆಸರು?
ನನ್ನ ಹೆಸರು ಚೇತನ್ ಬಿರಾದರ್ ಅಂತ.
ಹಾ
ನಾವು ಇವತ್ತು ಭೀಮಾಶಂಕರ್ಗೆ ಬಂದಿವಿ.
ಹಾ
ಇಲ್ಲಿ ಬಹಳ ರಶ್ ಐತಿ, ಟ್ರಾಫಿಕ್ ಜಾಮ್ ಆಗೈತಿ, ನಡ್ಕೋತ ಹೊಂಟಿವಿ. 2ರಿಂದ 4 ಕಿಲೋಮೀಟರ್ ಬಾಯ್ ಪಾಯ್ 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 ಹೋಗ್ಬೇಕಾಗೈತಿ.
ಓಕೆ, ನಿಮ್ಮ ನಡೆಯೋದಂದ್ರೆ ಇಷ್ಟನಾ ನಿಮಗೆ?
ನಡೀದಂದ್ರೆ ಬಹಳ ಇಷ್ಟ. ನಾವು ಟ್ರೆಕ್ಕಿಂಗ್ ಹೋಗ್ತೀವಿ, ಗುಡ್ಡ ಹತ್ತಕ್ ಹೋಗ್ತೀವಿ, ಗುಡ್ಡ ಇಳಿದು ಬರ್ತೀವಿ, ಎಲ್ಲಾ ಮಾಡ್ತೀವಿ.
ಹಾ, ಏ ಭಾರಿ ಬೆಸ್ಟ್. ಏ ಒಳ್ಳೇದು ಒಳ್ಳೇದು.
ಒಳ್ಳೆ ಒಳ್ಳೆ ಬೆಸ್ಟ್ ಎಂಜಾಯ್ಮೆಂಟ್.
ಹಾಗಾದ್ರೆ ನಿಮಗೆಲ್ಲ ಈ ಮೊದಲನೇ ಬಾರಿಗೆ ನಡೆಯೋರಿಗೆ ಸ್ವಲ್ಪ ಕಷ್ಟ ಅನ್ಸುತ್ತೆ, ಆದ್ರೂ ಪರವಾಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಾವು ನಡೀದು ಓಡುದು ಎಲ್ಲ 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 ಮಾಡ್ತೀವಿ. ಇದು ನಿಸರ್ಗದ ಮಧ್ಯದಲ್ಲಿ ನಮಗೆ ನಡೆಯೋದಂದ್ರೆ ತುಂಬಾ ಸಂತೋಷ.
ಸಂತೋಷ.
ಹಂಸ.
Thank you Chetan ಅವರೇ.
ನಿಮಗೂ ಧನ್ಯವಾದಗಳು.
ಇನ್ನೂ ಮಿತ್ರರಿದ್ದಾರೆ, ಮುಂದ್ಗಡೆ ಹೋಗ್ತಾ ಇದಾರೆ, ಅವರನ್ನು ನಾವು ಮಾತಾಡ್ಸೋಣ ಈಗ. ತಮ್ಮ ಹೆಸರು?
ನನ್ನ ಹೆಸರು ಪ್ರಕಾಶ್ ಹೈಮನೆ ಅಂತ. ಎಲ್ಲರಿಗೂ ನಮಸ್ಕಾರ. ನಾವು ಭೀಮಾಶಂಕರ್ ತೀರ್ಥಕ್ಕೆ ಬಂದಿದ್ದೀವಿ ಇವಾಗ. ತುಂಬಾ ತೀರ್ಥಯಾತ್ರೆ ಅಲ್ಲ, ದರ್ಶನಕ್ಕೆ ಬಂದಿದ್ದೀವಿ.
ತೀರ್ಥಯಾತ್ರೆಗೆ ಬಂದಿದ್ರ? ಓಕೆ.
ತುಂಬಾ ಟ್ರಾಫಿಕ್ ಇರೋದ್ರಿಂದ ನಡ್ಕೋತಾ ಹೋಗ್ತಾ ಇದ್ದೀವಿ. ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಫಸ್ಟ್ ಟೈಮ್ ಬರ್ಬೇಕಾದ್ರೆ ಅಷ್ಟು ಈಸಿಯಾಗಿ ದರ್ಶನ ಆಗ್ಬಾರ್ದು ಶಿವನ ಹತ್ರ, ಸ್ವಲ್ಪ ಕಷ್ಟಪಟ್ಟೆ ಹೋಗ್ಬೇಕು, ಯಾವಾಗ್ಲೂ ನೆನಪಿರುತ್ತೆ.
ಹಾ, ಹೌದೌದು.
ಸೊ ಅದಕ್ಕೆ ನಮ್ ಚೇತನ್ ಅವ್ರು ಹಾಗೆ ಹೇಳಿದ್ರು, ಫಸ್ಟ್ ಟೈಮ್ ಬಂದ್ರೆ ಅಷ್ಟು ಈಸಿಯಾಗಿ ದರ್ಶನ ಆಗಲ್ಲ ಅಂತ.
ದರ್ಶನ ಆಗಂಗಿಲ್ಲ, ಕೊಡಂಗಿಲ್ಲ ದೇವ್ರ.
ಅದಕ್ಕೆ ನಡೀತಾ ಹೋಗ್ತಾ ಇದ್ದೀವಿ. ತುಂಬಾ ಖುಷಿ ಆಗ್ತಾ ಇದೆ ನಮಗೆ. ಎಲ್ಲ ನಮ್ಮ ಮಿತ್ರ ಇದ್ದಾರೆ ಜಕ್ಕನ್ ಅವ್ರು, ಅವ್ರ ಕಡೆ ಕೇಳಿ ಸ್ವಲ್ಪ.
ಜಕ್ಕಣ್ಣವ್ರೆ, ತಮ್ಮ ಅಭಿಪ್ರಾಯ ಏನು? ಇಲ್ಲೊಬ್ರು ಮಿತ್ರರಿದ್ದಾರೆ, ಯಲ್ಲಪ್ಪ ಅವರು ಇಂಜಿನಿಯರ್ ಇವರು.
ಎಲ್ಲಪ್ಪ ಅವ್ರು ಇಂಜಿನಿಯರ್ ಇದ್ದಾರೆ.
Okay, thank you.